ರೂಮ್ಗೆ ಹೋಗ್ತೀವಲ್ಲ, ವಿತಿನ್ ಹತ್ತು ಹತ್ತು ನಿಮಿಷ ಅಷ್ಟೇ ನಾವು ಫ್ರೂಟಿಂಗ್ ರೂಮಲ್ಲಿ ಇರ್ತೀವಿ. ಹತ್ತು ನಿಮಿಷಕ್ಕಿಂತ ನಾವು ಜಾಸ್ತಿ ಫ್ರೂಟಿಂಗ್ ರೂಮಲ್ಲಿ ಇರಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಮೂವತ್ತು ಕೆ ಜಿ ಅಥವಾ ನಲ್ವತ್ತು ಕೆ ಜಿ ನಾವು ಹಾರ್ವೆಸ್ಟ್ ಮಾಡಬೇಕು ಅಂದರೆ ಮಿನಿಮಮ್ ಅಂದ್ರೂ ನಲ್ವತ್ತು ನಿಮಿಷ ಟೈಮ್ ಬೇಕು. ಫಸ್ಟು ಒಂದು ಹತ್ತು ಕೆ ಜಿ ಅಷ್ಟು ಹಾರ್ವೆಸ್ಟ್ ಮಾಡ್ಕೊಬರ್ತೀವಿ, ಪ್ಯಾಕಿಂಗ್ ಮಾಡ್ಕೊಳ್ತೀವಿ. ಆದರೆ ನಮ್ಗೆ ಅಲ್ಲಿ ಮತ್ತೆ ಹೋಗಲ್ಲ, ನಮ್ಗೆ ಇಲ್ಲಿ ಫ್ರೀ ಆಗ್ತೀವಿ, ಸರಿನಾ? ನಾವು ಲಾಂಗ್ ಟೈಮು ಒಂದು half an hour one hour fruiting ರೂಮಲ್ಲೇ ಇದ್ರು ಅಂದರೆ ಕಾರ್ಬನ್ ಡೈಆಕ್ಸೈಡ್ ನಮಗೆ ಬರೀ ಆಚೆ ಬರೋಷ್ಟರಲ್ಲಿ ನಮಗೆ ಕಫ ಕಟ್ಟಾಗೆಲ್ಲ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಮಾಸ್ಕ್ ಯೂಸ್ ಮಾಡಲೇಬೇಕು.
ಓಕೆ, ಅದೇ ಮಾಡ್ತಿದ್ದೀರಾ ಸರ್?
ಹಾಂ, ಮಾಡ್ತೀವಿ ಮಾಸ್ಕ್ ಮಾಸ್ಕ್ ನಾವು ನಾರ್ಮಲ್ ಮಾಸ್ಕ್ ಯೂಸ್ ಮಾಡ್ತೀವಿ.
ಯಾವ ಮಾಸ್ಕ್ ಯೂಸ್ ಮಾಡ್ತಿದ್ದೀರಾ ಸರ್?
ಹ್ಞೂ, ಆ ರೀತಿ. ಬಟ್ ನಿಮಗೆ ತೀರಾ ಎಫೆಕ್ಟ್ ಐತೆ ಅಂದರೆ ಬೇಕಾದ್ರೆ ಬಳಸ್ಬೋದು. ಆದರೆ ನಾವೇನು ಮಾಡ್ತೀವಿ, ಹತ್ತು ನಿಮಿಷ ಮೇಲೆ ಇರೋ ಒಳಗಡೆ ಇರೋಲ್ಲ ನಾವು, ಹತ್ತು ನಿಮಿಷ ಅಷ್ಟೇ ಒಳಗಡೆ ಇರ್ತೀವಿ.
ಇಲ್ಲಿ ಗಂಟ ಹೆಲ್ತ್ ಇಶ್ಯೂ ಬಂದಿದೆಯಾ ಸರ್ ನಿಮಗೆ?
ಸರ್ ಇಲ್ಲ ಸರ್, ಆ ರೀತಿ ಏನಿಲ್ಲ, ಟೂ ಇಯರ್ಸಲ್ಲಿ ಆ ಥರ ಏನಿಲ್ಲ.
ಬಂದಿಲ್ಲ.
ಸರ್, ಈಗ ಒಂದು ಮಾರ್ಕೆಟಿಂಗ್ ನೀವು ಏನು ಗ್ರಿಪ್ಪಾಗಿ ಇಟ್ಕೋಬೇಕು ಅನ್ನೋ ಒಂದು ಸಂದರ್ಭದಲ್ಲಿ, ಸೊ ಯಾವ ರೀತಿ ಈಗ ಹೋಲ್ಸೇಲ್ ಆಗಿರ್ಬೋದು ಅಥವಾ ರಿಟೇಲ್ ಆಗಿರ್ಬೋದು, ಸೊ ಅವ್ರನ್ನ ಯಾವ ಥರ ನೀವು ಇದನ್ನ ಮಾಡಿದ್ರಿ?
ಹಾಂ ಸರ್, ಹೋಲ್ಸೇಲ್ ಅಂದರೆ ನಾನು ಮಾಡಿತ್ತು ಡೇ ಒನ್ನಲ್ಲಿ ಯೂಟ್ಯೂಬಲ್ಲಿ ಇಂಟು ಒಂದು ಇಂಟ್ರ್ಯೂ ಕೊಟ್ಟೆ.
ಎಸ್,
ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ ಫಸ್ಟ್ ನಾವು ಬೆಳಿತಿದ್ದೀವಿ ಅಂದರೆ ನಾವು ಬೆಳೀತಾ ಇರೋದು ಇನ್ನು ನಾಲ್ಕು ಜನ ಗೊತ್ತಾಗಬೇಕು. ನಾಲ್ಕು ಜನ ಗೊತ್ತಾದರೆ ನಮ್ಮ ಹತ್ರ ಪರ್ಚೇಸ್ ಮಾಡೋದು. ನಾನು ಬೆಳೀತಾ ಇರೋದು ಬರೀ ನನಗೆ ಒಬ್ಬನಿಗೆ ಗೊತ್ತಿರೆ, ನಾಲ್ಕು ಜನ ಗೊತ್ತಿಲ್ಲ ತಗೊಳ್ಳಲ್ಲ. ಹಂಗಾಗಿ ಫಸ್ಟ್ ನಾವು ಗುರ್ತಿಸ್ಕೊಳ್ಳೋಕೆ ಏನೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತೀರಾ, ಇಲ್ಲ ನೀವು ಪೇಪರಲ್ಲಿ ಇನ್ವೆಸ್ಟ್ ಮಾ ಅಡ್ವರ್ಟೈಸ್ಮೆಂಟ್ ಮಾಡ್ತೀರಾ, ನೀವು ಫೇಸ್ಬುಕ್ ನಿಮ್ಗೆ ಮೇನಾಗಿ ಮೊಬೈಲಲ್ಲೇ ಮಾಡ್ಕೋಬೋದು. ಫೇಸ್ಬುಕ್ಕು, ವಾಟ್ಸಪ್, ಇನ್ಸ್ಟಾಗ್ರಾಮು ಈ ಥರದ್ದೆಲ್ಲ ಯೂಸ್ ಮಾಡ್ಕೋಬೋದು. ಅದು ಬಿಟ್ಟರೆ ಈ ಥರ ಯೂಟ್ಯೂಬ್ಗಳಲ್ಲಿ ಏನಾರು ಇಂಟರ್ವ್ಯೂ ಕೊಟ್ಟರೆ ನಿಮಗೆ ಕಸ್ಟಮರು ನನಗೆ ಇಂಟು ಇಂಟರ್ವ್ಯೂ ಕೊಟ್ಟಾಗ ಕಮ್ಮಿ ಅಂದ್ರೂ ಐದು ದಿನಕ್ಕೆ ಐವತ್ತರಿಂದ ಎಪ್ಪತ್ತು ಕೆ ಜಿ ಕೊಡೋಷ್ಟು ಕೆಪಾಸಿಟಿ ಬಿಲ್ಡ್ ಆಗಿತ್ತು. ಆ ಟೈಮಲ್ಲಿ ನನಗೆ ಪ್ರೊಡಕ್ಷನ್ ಇರಲಿಲ್ಲ. ಈಗ ಪ್ರೊಡಕ್ಷನ್ ಕೊಡೋ ಕೆಪಾಸಿಟಿ ಇದೆ, ಕಸ್ಟಮರ್ ಕಡಿಮೆ ಇದ್ದಾರೆ. ಹಂಗಾಗಿ ನಾನು ತಿರ್ಗಿ ಇನ್ನೊಂದು ಇಂಟರ್ವ್ಯೂ ಕೊಟ್ಟು ಅಂದರೆ ಬೇಕಾದ್ರೆ ಬಿಲ್ಡ್ ಆಗೋ ಚಾನ್ಸಸ್ ಇರುತ್ತೆ ಆ ರೀತಿ. ಬಟ್ ಇಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಕಸ್ಟಮರ್ನ ಬಿ ಮತ್ತು ಏನಕ್ಕೆ ಗುರ್ತಿಸ್ಕೋಬೇಕು ಅಷ್ಟೇ. ಈಗ ಇಲ್ಲಿ ಕ ಸಮಸ್ಯೆ ಏನಿದೆ ಅಂದರೆ ಬೈ ಮಾಡೋರು ಇದ್ದಾರೆ, ಬೆಳೆಯೋರು ಗೊತ್ತಿಲ್ಲ, ಯಾರ್ಯಾರು ಬೆಳೀತಾರೆ ಅನ್ನೋದು ಗೊತ್ತಿಲ್ಲ. ಬೈ ಮಾಡೋರಿಗೆ, ಬೆಳೀತಾರವ್ರಿಗೆ ಯಾರು ತಗೋತಾರೆ ಅನ್ನೋದು ಗೊತ್ತಿಲ್ಲ. ನಾವು ಯಾವ ರೀತಿ ಅವ್ರನ್ನ ಅಪ್ರೋಚ್ ಮಾಡ್ಬೇಕಂದ್ರೆ ಈ ಥರ ಸೋಷಿಯಲ್ ಮೀಡ್ಯಾನ ಯೂಸ್ ಮಾಡ್ಕೊಂಡು ನಾವು ಅಪ್ರೋಚ್ ಮಾಡಬೇಕು. ಅದು ಬಿಟ್ಟರೆ ನಾವು ಫೀಲ್ಡ್ ವರ್ಕ್ ಮಾಡ್ತೀವಿ ಅಂದರೆ ಲೋಕಲ್ ಮಾರ್ಕೆಟಿಂಗ್ ಬಿಲ್ಡ್ ಮಾಡ್ಕೋಬೋದು, ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಬಿಲ್ಡ್ ಮಾಡ್ಕೋಬೋದು. ಬಟ್ ಅಂಥ ಲಾಸ್ಟ್ ಲಾರ್ಜ್ ಸ್ಕೇಲ್ಗೆ ಮಾಡೋಕ್ಕಾಗಲ್ಲ. ನನಗೆ ಗೊತ್ತಿರೋ ಪ್ರಕಾರ ಬೆಂಗಳೂರಲ್ಲೇ ಯಾರು ಸರೌಂಡಿಂಗ್ ಮಾಡ್ತಾರಲ್ಲ ಅವ್ರಿಗೆ ಒಳ್ಳೆ ಬೆನಿಫಿಟ್ ಇದೆ ಈ ಮಶ್ರೂಮ್ ಕಲ್ಟಿವೇಷನ್ಗೆ.
ಈ ಲೋಕಲಾಗಿ ಏನಾದರೂ ಮ ಹೋಟೆಲ್ಸ್ಗಳಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ನೀವು ಮಾಡಿದ್ದೀರಾ?
ಸರ್ ನಾನು ಮಾಡಿದ್ದೀನಿ, ಸ್ಟಾರ್ ಹೋಟ್ಲ್ಗೆಲ್ಲ ಮಾಡಿದ್ದೀನಿ, ಬಟ್ ಕಡಿಮೆ, ಅವ್ರನ್ನ ರೆಸ್ಪಾನ್ಸ್ ಮಾಡೋದು ಕಡಿಮೆ.
ರೆಸ್ಪಾನ್ಸ್ ಅಂದರೆ ಬೇರೆ ಮಶ್ರೂಮ್ಗೆ ವೆರೈಟಿಗೆ ಇದಿದೆಯಾ ಅಂತ
ಹಾಂ, ವೆರೈಟಿ ಮಾಡ್ತಾರೆ. oyster ಮಶ್ರೂಮ್ ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಐಡಿಯಾ ಕಡಿಮೆ ಇರೋದ್ರಿಂದ ಅದು ಏನಾಗುತ್ತೆ ಅಂದರೆ ಮಶ್ರೂಮು ಅದು ರೆಸಿಪಿ ಮಾಡಿದ್ಮೇಲೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ.
ಐಡಿಯಾಗಳು ಕಡಿಮೆ. ವಾಕಿನ್ ಕಸ್ಟಮರ್ಸ್ ಏನಾರು ಇದು ಬರ್ತಾರಾ? ಅಂದರೆ ಬಂದು ತಗೋತಾರೆ, ಲೋಕಲ್ ತಗೋತಾರೆ.
ಹಾಂ, ಬರ್ತಾರೆ, ತಗೊಳ್ತಾರೆ, ನಮ್ಮ ಲೋಕಲ್ ತಗೊಳ್ತಾರೆ. ಎವ್ರಿ ವೀಕ್ ಒಂದು ಟೆನ್ ಕೆ ಜಿ ಖಾಲಿ ಆಗುತ್ತಲ್ವ ನಮ್ಮ ನಮ್ಮ ಲೋಕಲ್ ಹಳ್ಳಿ, ನಮ್ಮ ಹಳ್ಳಿ ಆದರೂ ಕೂಡ every week ten K G ಖಾಲಿ ಆಗುತ್ತೆ. ನಂದು ರೀಟೇಲಿಗೆ every week hundred K G marketing ಮಾಡೋ ಕೆಪಾಸಿಟಿ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಇನ್ ಕೇಸ್ ಜಾಸ್ತಿ ಆದಾಗ ನಾನೇ ಒಂದು ಹಂಡ್ರೆಡ್ ಕೆ ಜಿ ಸೇಲ್ ಮಾಡ್ಕೊಳ್ತೀನಿ, ಇನ್ನು ಮಿಕ್ಕಿದ್ದು ಹೋಲ್ಸೇಲಾಗಿ ಕೊಟ್ಕೊಳ್ತೀನಿ.
ಸರ್, ಎಫ್ ಎಸ್ ಎಲ್ ರಿಪೋರ್ಟ್ಗೆ ಮಿನಿಮಮ್ ಇಷ್ಟು ಕೆ ಜಿನೇ ಅಂತ ಇರ್ ಮಾಡಿ ಏನೋ ಎಫ್ ಎಸ್ ಎಲ್ ರಿಪೋರ್ಟ್ ತಗೋಬೇಕಾ?
ಅದು ಸರ್ಟಿಫಿಕೇಶನ್ ಏನೋ ಮಾಡಿದ್ದೀರಾ?
ಸರ್ ಸರ್ಟಿಫಿಕೇಟು ನಂದು ಎಫ್ ಎಸ್ ಎಸ್ ಎ ಇದೆ, F S S C ಇದೆ ಅಷ್ಟೆ.
F S S C ಇದೆಯಾ? ಅಂದರೆ ನೀವೇನಾದ್ರು ಈಗ ನೀವು ಬೆಳೆದಿರ್ತೀರಲ್ಲ, ಆ ಪ್ರಾಡಕ್ಟ್ನ ತಗೊಂಡು ಕೊಟ್ಟು ಟೆಸ್ಟಿಂಗ್ ಎಲ್ಲ ಮಾಡಿ ಅದಾದಮೇಲೆ ಸರ್ಟಿಫಿಕೇಷನ್ ಕೊಡ್ತಾರಾ, ಇಲ್ಲ ನೀವು ಜಸ್ಟ್ ಆನ್ಲೈನಲ್ಲಿ ಅಪ್ಲೈ ಮಾಡಿದ್ಮೇಲೆ?
ಹಾಂ ಹಾಂ ಇಲ್ಲ, ಆನ್ಲೈನ್ ಸರ್ ಅಷ್ಟೇ ಮಾಡಿರೋದು, ಆನ್ಲೈನ್ ಅಪ್ಲೈ ಮಾಡಿ ತೊಗೊಂಡಿರೋದು. ಇನ್ ಕೇಸ್ ನೀವು ಹೇಳಿದ್ರಲ್ಲ ಸರ್ಟಿಫಿಕೇಟ್ ಎಲ್ಲ ಟೆಸ್ಟ್ ಮಾ ಪ್ರಾಡಕ್ಟ್ ಟೆಸ್ಟ್ ಮಾಡಿ ತಗೋಬೇಕಂತ, ನೀವೇನಾರ ಎಕ್ಸ್ಪೋರ್ಟ್ ಮಾಡೋ ಅಂದರೆ ಮೆಂಟಾಲಿಟಿ ಆ ಥಾಟಲ್ಲಿ ನೀವು ಮಾಡ್ತೀವಿ ಅಂದರೆ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತೀನಿ ಆ ಥರ ಕಾನ್ಸೆಪ್ಟಲ್ಲಿದ್ದರೆ ನಿಮ್ಗೆ ಪ್ರತಿಯೊಂದು ಸರ್ಟಿಫಿಕೇಟು ಕನ್ಸಿಡರ್ ಆಗುತ್ತೆ. ಇಲ್ಲ ನಾನು ಲೋಕಲಲ್ಲಿ ಮಾರ್ಕೆಟಿಂಗ್ ಮಾಡ್ಕೊತೀನಿ ಅಂದರೆ ಅದೆಲ್ಲ ಏನು ಅವಶ್ಯಕತೆ ಇರಲ್ಲ.
ನೀವು ಸ್ಪಾನ್ ತರೋದು ಎಲ್ಲಿ?
I H R Bengaluru.
ನೀವು ಹೋಗ್ತೀರಾ, ಅವ್ರ ಹತ್ರ ಕಳಿಸ್ತಾರಾ ಸರ್?
ನಾವೇ ಇಲ್ಲ, ಗೌರ್ಮೆಂಟಲ್ಲಿ ಯಾರು ಕೂಡ ಕಳಿಸಲ್ಲ, ನಾವೇ ಹೋಗಿ ತಗೋಬೇಕು.
ಹಾಂ ಸರ್.
ಅದೆಲ್ಲರಾಗಲಿ, ಬೇಕಾದ್ರೆ ಮೈಸೂರಲ್ಲಿದೆ, ಕುಕ್ರಳ್ಳಿ ಕೆರೆಯಲ್ಲಿ ನಾವೇ ಹೋಗಿ ತಗೋಬೇಕು. ಗೌರ್ I H R sir.
ಯಾವ್ದು best sir, Mysuru, Bengaluru? I H R.
ಅದು ಬಿಟ್ಟರೆ ಮೈಸೂರಲ್ಲಿ ಪ್ರೈವೇಟಲ್ಲಿ ತೊಗೊಳ್ತೀನಿ ನಾನು.
ಯಾವ ಜನ್ರೇಷನ್ ಕೊಡ್ತಾರೆ ಸರ್?
ಇನ್ ಕೇಸ್ I H L ಸಿಗಲಿಲ್ಲ ಅಂದರೆ ಪ್ರೈವೇಟಲ್ಲಿ ತೊಗೋತೀನಿ.
ಯಾವ ಜನ್ರೇಷನ್ ಕೊಡ್ತಾರೆ ಸರ್ ಅವರು?
ಹಾಂ ಸರ್, ಜನ್ರೇಷನ್ನು ಇನ್ನೊಂದು ಹೇಳ್ತೀನಿ, ಯಾರು ಕೂಡ ಫಸ್ಟ್ ಜನ್ರೇಷನ್ ಕೊಡಲ್ಲ, ಜನ್ರೇಷನ್ ಒನ್ ಅಂತ ಹೇಳ್ತಾರೆ.
ಜನ್ರೇಷನ್ ಯಾವ್ದು ಕೊಡ್ತಾರೆ? ಕೊಡಲ್ಲ. ಹಾಂ ಹಾಂ.
ಅದು ಮಾರ್ಕೆಟಿಂಗ್ ಸ್ಟ್ರಾಟಜಿ
ಹ್ಞೂ ಹ್ಞೂ ಹ್ಞೂ.
ಹೆಂಗೆ ಸರ್ ಫೈಂಡ್ ಔಟ್ ಮಾಡೋದು ಅದನ್ನೆಲ್ಲ?
ಸರ್. ಫೈಂಡ್ ಔಟ್ ಮಾಡೋಕ್ಕಾಗಲ್ಲ ಸರ್. ನಿಮ್ಗೆ ಸೆಕೆಂಡ್ ಕ್ರಾಪ್ ಅದು second generation third generation find out ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲಕ್ಕೂ ಕೂಡ ಮಾಮೂಲಿ ಚಾಕ್ ಪೌಡ್ರು, ಲೈಮ್ ಪೌಡ್ರು ಇದನ್ನ ಯಾಕೆ ಮಾಡಿರ್ತಾರೆ, ನಿಮ್ಗೆ ಅದು ಗೊತ್ತಾಗಲ್ಲ.
ಸೆಕೆಂಡ್ ಜನ್ರೇಷನ್ ತರ್ಡ್ ಜನ್ರೇಷನಲ್ಲಿ ಪ್ರೈಸಿಂಗಲ್ಲಿ ಏನಾದ್ರು ವೇರಿ ಮಾಡ್ತಾರಾ ಸರ್?
ಹಾಂ ಸರ್, ಇಲ್ಲ ಸರ್, ಹೇಳ್ತೀನಲ್ಲ, ಅವರು ನಿಮಗೆ ತರ್ಡ್ ಸೆಕೆಂಡ್ ತರ್ಡ್ ಜನ್ರೇಷನ್ ಯಾರು ಕೊಡಲ್ಲ, ಸೆಕೆಂಡ್ ಜನ್ರೇಷನ್ ಕೊಡ್ತಾರೆ. ಬಟ್ ಏನಂದರೆ ಫಸ್ಟ್ ಜನ್ರೇಷನ್ ಅಂತ ಹೇಳ್ತಾರೆ.
ಓಕೆ,
ಈಗ ನಿಮ್ಗೆ ಸರಿ ಹೇಳ್ಕೊಟ್ಟಿದ್ದಾರೆ, ಫಸ್ಟ್ ಜನ್ರೇಷನ್ ಹೆಂಗಿರುತ್ತೆ ಸರ್, ಅದು ಯಾವ ಸ್ಟೇಜ್ ಇರುತ್ತೆ ಅದು ಫಸ್ಟ್ ಜನ್ರೇಷನ್ನು?
ಅಂದರೆ
ಫಸ್ಟ್ ಜನ್ರೇಷನ್ಗೂ ಮುಂಚೆ ಒನ್ ಮಿಲಿಗ್ರಾಮ್
ಈಗ ಫಸ್ಟ್ ಜನ್ರೇಷನ್ ಅಂದರೆ
ಒಂದು ಅಷ್ಟೇ,
ಸ್ಟೆಮ್ ರೂಟ್ನ ತಗೊಂಡು ಪೊಟ್ಯಾಟೊ
ಅಂದರೆ ಟೆಸ್ಟ್ ಟ್ಯೂಬ್ ಇರುತ್ತೆ,
ಟೆಸ್ಟ್ ಟ್ಯೂಬ್ ಅಷ್ಟೇ.
ಹಾಂ,
ಟೆಸ್ಟ್ ಟ್ಯೂಬಿಂದ ಒಂದು ಕಲ್ಚರ್ ಮಾಡ್ತಾರೆ, ಅದು ಮದರ್ ಸ್ಪಾನ್ ಅಂತಾರೆ ಅಥವಾ ಫಸ್ಟ್ ಜನ್ರೇಷನ್ ಅಂತಾರೆ.
ನಾವು ಕಲ್ಚರ್ ಮಾಡ್ತೀವಿ, ಹೌದು, ಪೊಟ್ಯಾಟೊ ಕಲ್ಚರ್ ಮಾಡಿ ಅದು ಮದರ್ಸ್ ಕಲ್ಚರ್ನ ಇದು ಮಾಡ್ತೀವಿ.
ಅದನ್ನೇ ಟೆಸ್ಟ್ ಟ್ಯೂಬಿಂದ ಏನಿರುತ್ತಲ್ಲ ಅದರಿಂದ ಏನು ಸ್ಪಾನ್ ಜನ್ರೇಟ್ ಮಾಡ್ತಾರಲ್ಲ ಅದನ್ನು
ಅದು ಫಸ್ಟು.
ಫಸ್ಟ್ ಜನ್ರೇಷನ್ ಅಂತಾರೆ.
ಜನ್ರೇಷನ್ ಒನ್ ಅಂತಾರೆ.
ಹೌದು
ಹೌದು
ಬಟ್ ಯಾರು ಅದು ಅದನ್ನು ಏನು ಮಾಡ್ತಾರೆ ಅಂದರೆ ಅದರಿಂದ ಮತ್ತೆ ಮಲ್ಟಿಪಲ್ ಮಾಡ್ತಾರೆ,
ಹೌದು.
ಹೌದು.
ಅದನ್ನು ಪ್ರೈವೇಟ್ ಅವರು ಜನ್ರೇಷನ್ ಒನ್ ಅಂತ ಹೇಳ್ತಾರೆ.
ಓಕೆ,
ಸರ್ ತಗೊಂಡ್ರಿಗೆ ಜನ್ರೇಷನ್ ಟು, ಅವ್ರು ಕೊಡೋದೆಲ್ಲ ಜನ್ರೇಷನ್ ಒನ್ ಅಂತ ಹೇಳ್ತಾರೆ ಅದನ್ನ. ಯಾಕಂದರೆ ಅದು ಮದರ್ ಕಲ್ಚರ್ ಅಂತ ಹೇಳ್ತಾರೆ ಅವರು. ಟೆಸ್ಟ್ ಟ್ಯೂಬಿಂದ ಏನು ಕಲ್ಚರ್ ಮಾಡ್ಕೊಂಡಿರ್ತಾರಲ್ಲ ಸ್ಪಾನ್ನ, ಅದನ್ನು ಮದರ್ ಕಲ್ಚರ್, ಇದು ಮದರ್ ಕಲ್ಚರು, ಇದು ಜನ್ರೇಷನ್ ಒನ್ ಸ್ಪಾನ್ ಅಂತ ಹೇಳ್ತಾರೆ. ಸೊ ಜ ತರ್ಡ್ ಜನ್ರೇಷನ್ ಯಾರು ಕೊಡಲ್ಲ ಪ್ರೈವೇಟ್ಗಳಲ್ಲಿ, ಸೆಕೆಂಡ್ ಜನ್ರೇಷನ್ ಕೊಡ್ತಾರೆ.
ಸೆಕೆಂಡ್ ಮ್ಯಾಕ್ಸಿಮಮ್ ಸೆಕೆಂಡು
ಬಟ್ ಅವ್ರ ಪ್ರಕಾರ ಅದು ಫಸ್ಟ್ ಜನ್ರೇಷನ್, ನಮ್ಮ ಪ್ರಕಾರ ಸೆಕೆಂಡ್ ಜನ್ರೇಷನ್, ಆ ರೀತಿ.
ಮಶ್ರೂಮ್ನ ಡ್ರೈ ಮಾಡಿ ಪೌಡ್ರ್ ಮಾಡಿ ಆಮೇಲೆ ಎಕ್ಸ್ಟ್ರಾಕ್ಟ್ ಮಾಡಿ ಲಿಕ್ವಿಡ್ ಫಾರ್ಮ್ ಮಾಡ್ಬೋದಾ?
ಇದು ಒಳ್ಳೆ ಕ್ವಶನ್ನು.
by product.
ಯಾರು ಕೂಡ ಡ್ರೈ ಮಶ್ರೂಮ್ ಮಾಡೋದಕ್ಕೆ ಫೋಕಸ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಅನುಭವ ಏನಕ್ಕೆ ಅಂದರೆ, ನಾನು ಫ್ರೆಶ್ ಮಶ್ರೂಮ್ನ ಹತ್ತು ಕೆ ಜಿ ಮಶ್ರೂಮ್ ಅಂದರೆ ಒಂದು ಕೆ ಜಿ ಡ್ರೈ ಮಶ್ರೂಮ್ ಮಾಡೋದಕ್ಕೆ ಹತ್ತು ಕೆ ಜಿ ಫ್ರೆಶ್ ಮಶ್ರೂಮ್ ಬೇಕು, ಮಿನಿಮಮ್ ಬೇಕು. ನಿಮ್ಗೆ ಒಂದು ಕೆ ಜಿ ಜಾಸ್ತಿನಾದರೂ ಆಗ್ಬೋದು, ಹತ್ತು ಕೆ ಜಿನೇ ಅವರೇ ತೊಗೊಳ್ಳಿ. ಹತ್ತು ಕೆ ಜಿ ಮಶ್ರೂಮ್ ನಾನು ಎರಡು ಸಾವಿರ ಮಾಡಿ ನಾನು ಸೇಲ್ ಮಾಡ್ತೀನಿ. ಇನ್ನು ಬೇಕಾದ್ರೆ ನೀವು ಇನ್ವೆಸ್ಟ್ಮೆಂಟು ಒಂದು ಮುನ್ನೂರು ರೂಪಾಯಿನೇ ತೆಗೀರಿ, ಪ್ಯಾಕಿಂಗ್ ಚಾರ್ಜಸ್ ಅದು ಇದು ಅಂದ್ಕೊಂಡು ಒಂದು ಮುನ್ನೂರು ರೂಪಾಯಿ ತೊಗೊಳ್ಳಿ, ಅದು ಬೇಡ ಐನೂರು ರೂಪಾಯಿ ತೊಗೊಳ್ಳಿ, ಸಾವಿರದ ಐನೂರು ರೂಪಾಯಿ ಉಳಿತದೆ ನಿಮಗೆ ಪ್ಯಾಕಿಂಗ್ ಚಾರ್ಜಸ್ಸು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಲ್ಲ ಸೇರಿ. ಅದೇ ನೀವು ಡ್ರೈ ಮಾಡಿದ್ರೆ ಎಂಟುನೂರು ರೂಪಾಯಿ ಮ್ಯಾಕ್ಸಿಮಮ್ ಪ್ರೈಸ್ ಇರೋದು, ಎಂಟುನೂರಿಂದ ಸಾವಿರ, ಅದ್ರ ಮೇಲೆ ಇಲ್ಲ. ಈಗ ಯಾವ್ದು ಬೆಸ್ಟು ನೀವೇ ಇದು ಮಾಡ್ಕೊಳ್ಳಿ. ಸ
ಲಿಕ್ವಿಡ್ ಫಾರ್ಮ್
ಎರಡೂವರೆ ಸಾವಿರ ಗಂಟ್ಲು ಐತೆ ಅಂದರು.
ಯಾರು ಮೇಡಮ್ ಅಂತ ಕಾಂಟ್ಯಾಕ್ಟ್ ನಂಬರ್ ಕೊಡಿ.
ಡ್ರೈ ಮಶ್ರೂಮ್
ಬೇಡ, ನಂಗೆ ಒಂದುವರೆ ಸಾವಿರ ಕೊಡಲಿ ಸಾಕು ನನಗೆ. ಒಂದುವರೆ ಸಾವಿರನೂ ಬೇಡ, ಸಾವಿರದ ಮುನ್ನೂರು ರೂಪಾಯಿ ಕೊಡಲಿ.
ಅದೇ ನೀವೇ ಲೇಬಲ್ ಹಾಕೊಂಡು ಮಾಡ್ಕೋಬೇಕು.
ಇಲ್ಲ, ಹೌದು ಸರ್, ಅದು ಅದು ಬೇಕಾ ಮಾಡ್ಬೋದು. ನೀವು ರೀಟೇಲ ಮಾಡ್ತೀರ ಅಂದ್ರೆ ಬೇಕಾದ್ರೆ ಡ್ರೈ ಫೋಕಸ್ ಮಾಡಿ.
ಡೈಲಿ ಮೇಲೆ
ಅವ್ರು ಹೇಳಿದ್ದು ಎರಡು ಎರಡು ಸಾವಿರ ಏನು ಗೊತ್ತಾ, ದೊಡ್ಡ ದೊಡ್ಡ ಇದು ಮಾಡಿದಾಗ ಹೊರಗಡೆ ರಫ್ತು ಆಮದು ಆಮದು ಮಾಡಿದಾಗ ಫಾರಿನ್ ಮಾಡಿದಾಗ ಇದು ಮಾಡ್ಬಿಟ್ಟು ಆ ರೀತಿ ಮಾಡಿದ್ರೆ ನಮಗೆ ರೇಟ್ ಇರುತ್ತೆ.
ಹಾಂ ಸರ್,
ಒಂದೇ ಅಲ್ಲ,
ಯಾಕೆಂದ್ರೆ ನಾವು ನೂರು ರೂಪಾಯಿ ಮಾಡ್ತೀವಿ, ಇಲ್ಲಿ ನೂರೈವತ್ತು ನೂರೈವತ್ತು ರೂಪಾಯಿ ಅವ್ರ ಬಿಸ್ನೆಸ್ ಏರಿಯಾ ಇನ್ನೂರೈವತ್ತು.
ತಳಿ ಯಾವ್ದು ಬೆಳಿತೀರ ಅನ್ನೋದ್ರ ಮೇಲೆ ಹೋಗುತ್ತೆ.
ಹೌದು, ಲೋಕಲಲ್ಲಿ ಪ್ರೈಸ್, ಲೋಕಲಲ್ಲಿ ಡಿಮ್ಯಾಂಡ್ ಇಲ್ಲ ಡ್ರೈ ಮಶ್ರೂಮ್ಗೆ. ಲೋಕಲಲ್ಲಿ ಇಲ್ಲ. ನೀವು ಎಕ್ಸ್ಪೋರ್ಟ್ ಲೆವೆಲ್ ಮಾಡಿದ್ರೆ ಮಾಡ್ಬೋದು. ಈಗ ಹೇಳಿದ್ನಲ್ಲ, ಎಕ್ಸ್ಪೋರ್ಟ್ ಲೆವೆಲ್ಗೆ ನಿಮಗೆ ಎಲ್ಲ ಥರ ನೀವು ಟೆಸ್ಟ್ ಮಾಡೇ ಮಾಡಬೇಕು. ಸರ್ಟಿಫಿಕೇಟ್ ಒಂದು ಅಷ್ಟು ಅದಕ್ಕೆ ಅದೇ ಪ್ರಾಪರ್ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ.
ಅದಕ್ಕೆಲ್ಲ ಟ್ಯಾಕ್ಸ್ ಎಲ್ಲ ಅವಾಯ್ಡ್ ಆಗಿ
ಹಾಂ ಸರ್, ಅದೆಲ್ಲ ಬಿಡಿ ಸರ್, ಅದು ನನಗೂ ಅಷ್ಟು ಬೇಸಿಕ್ ಐಡಿಯಾ ಇಲ್ಲ. ಬಟ್ ಸರ್ಟಿಫಿಕೇಟ್ ಅಂತ ಬೇಕೇ ಬೇಕು, ನೀವು ಟೆಸ್ಟ್ ಎಲ್ಲ ಮಾಡಿಸ್ಲೇಬೇಕು, ಅದಂತೂ ಐಡಿಯಾ ಇದೆ.
ಐದು ಕೆ ಜಿ ಬೆಳೆದ್ರು ನಮಗೆ ಸರ್ಟಿಫಿಕೇಟ್ ತಗೋಬೋದಾ?
ಇಲ್ಲ ಸರ್, ಏನು ತೊಂದರೆ ಇಲ್ಲ, ಮಾಡ್ಬೋದು.
ತಗೋಬೋದಾ?
ಅಲ್ಲಲ್ಲ, ನೀವು ನಾರ್ಮಲಾಗೆ ಮಾಡ್ಬೋದು, ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ ಅಂತ.
ನೀವು ಲೋಕಲ್ ಮಾರ್ಕೆಟಿಂಗ್ ಮಾಡೋಕ್ಕೆ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ.
ಈಗ ಇವ್ರದ್ದು ನೋಡಿ,
But F F S S C ಇದ್ದರೆ ಒಳ್ಳೆಯದು. ಎಫ್ ಎಸ್ ಎಸ್ ಸಿ ಮಾಡಿಸ್ಕೊಳ್ಳಿ. ನಿಮ್ಗೆ ಆನ್ಲೈನ್ ಅಪ್ಲೈ ಮಾಡಿದ್ರೆ ಬರುತ್ತೆ. ಇನ್ನು ಅದನ್ನ ತಗೊಂಡು ಟೆಸ್ಟ್ ಮಾಡಿಸ್ಬೇಕು ಆ ಥರದ್ದೇನಿಲ್ಲ.
ಗ್ರಾಮ ಕೀರ್ತಿ ಮೇಡಮ್ ಕೀರ್ತಿ ಮೇಡಮ್ ಕೇಳಿದ್ರೆ ಗೊತ್ತಾಗುತ್ತೆ.
ಹಾಕ್ತಾರೆ. ಸೊ ಇಷ್ಟು. ಸೊ ಜೊತೆಗೆ ಸರ್, ನಾನು ಓವರ್ ಆಲ್ ಆಗಿ ಈಗ ಒನ್ ಮಂತ್ಗೆ ನಾನು ಖರ್ಚುಗಳು ಎಷ್ಟು ಆಗುತ್ತೆ ಅನ್ನೋಂಥದ್ದು ಕೇಳೋದಿತ್ತು ಅಂದ್ರೆ ಎಷ್ಟು ಖರ್ಚು ಬೀಳುತ್ತೆ?
ಸರ್, ನನಗೆ ಎಷ್ಟು ಟೋಟಲ್ಲಿ ರಾ ಮೆಟೀರಿಯಲ್ಲು ಹುಲ್ಲು ಬಿಟ್ಟು ಮೂವತ್ತು ಸಾವಿರ ಬೀಳುತ್ತೆ. ಹುಲ್ಲಿಗೆ ಒಂದು ಟನ್ನಿಗೆ ಹದಿನಾಲ್ಕು ಸಾವಿರ ಅಂದರೆ ಟೋಟಲಿ ನಲ್ವತ್ತೈದು ಸಾವಿರದಿಂದ ಐವತ್ತು ಸಾವಿರ ಖರ್ಚು ಬೀಳುತ್ತೆ.
ಖರ್ಚು ಬೀಳುತ್ತೆ.
ಐವತ್ತು ಸಾವಿರ ಖರ್ಚು ಬೀಳುತ್ತೆ ತಿಂಗಳಿಗೆ.
ತಿಂಗಳಿಗೆ.
ಈಗ ನಾನು ಮಾಡ್ತಾರೆ ಪ್ರೊಡಕ್ಷನ್ಗೆ ದಿನಕ್ಕೆ ಐವತ್ತು ಬೆಡ್ ಮಾಡ್ತೀನಿ. ಅಂದರೆ ಒಂದು ನಾಲ್ಕು ತಿಂಗಳಲ್ಲಿ ನಾಲ್ಕು ದಿನ ನನಗೆ ಯಾವಾಗ ಬೇಕು ಅವಾಗ ಸ್ಟಾಪ್ ಮಾಡ್ಕೊಳ್ತೀನಿ. ತೀರಾ ರಿಸ್ಕ್, ಮಶ್ರೂಮ್ ಜಾಸ್ತಿ ಬರ್ತದೆ. ಯಾಕಂದ್ರೆ ನಾನು ನಾನೇ ಮಾರ್ಕೆಟಿಂಗ್ ಮಾಡಬೇಕು, ನಾನೇ ಪ್ರೊಡಕ್ಷನ್ ಮಾಡಬೇಕು, ಮತ್ತು ಈ ಸ ಕಂಟ್ರೋಲಿಂಗ್ ಮಾಡಬೇಕೆಲ್ಲ ನಾನೇ ಮಾಡೋದ್ರಿಂದ ನಂಗೆ ಟೈಮ್ ಸಿಗೋಲ್ಲ. ನಂಗೆ ಟೈಮ್ ಸಿಗ ಜಾಸ್ತಿ ರಿಸ್ಕ್ ಆಯಿತು ಅನ್ನಿಸ್ದಾಗ ಒಂದು ದಿನ ಮೊದಲು ಸ್ಟಾಪ್ ಮಾಡ್ಕೋತೀವಿ ಆ ರೀತಿ.
ಆಗಿದ್ದಾಗ
ಸೊ ಹಂಗಾಗಿ ನಾವು ತಿಂಗಳಿಗೆ ಸಾವಿರದ ಇನ್ನೂರು ಬೆಡ್ ಮಾಡ್ತಾಯಿದ್ದೀವಿ. ಸಾವಿರದ ಇನ್ನೂರು bed twelve by eighteen cover, size ಮೇಲೆ ಡಿಪೆಂಡು. ನಾನು ಯೂಸ್ ಮಾಡ್ತಾ twelve by eighteen cover, twelve by twenty four ಬಳಸ್ತಾರೆ, ಫೋರ್ಟೀನ್ ಬೈ ಟ್ವೆಂಟಿ ಫೋರ್ ಬಳಸ್ತಾರೆ. ಅದು ನೀವು ಕವರ್ ಜಾಸ್ತಿ ಬಳಸ್ದಂಗೆ ಸ್ಪಾನು ಕೂಡ ಜಾಸ್ತಿ ಹಾಕಬೇಕು.
ಈಗ ಎಷ್ಟು ಹಾಕ್ತೀರಿ ಸರ್?
ನಾನು ಹಂಡ್ರೆಡ್ ಗ್ರಾಮ್ ಸ್ಪಾನ್ ಹಾಕ್ತೀನಿ. ನೀವು ಕವರ್ ಸೈಜ್ ಜಾಸ್ತಿ ಬಳಸ್ದಂಗೆ ನೂರೈವತ್ತು ಗ್ರಾಮು, ಇನ್ನೂರು ಗ್ರಾಮು ಆ ರೀತಿ ಸ್ಪಾನ್ ಹಾಕಬೇಕಾಗತ್ತೆ. ಅವಾಗ ನಿಮ್ಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ರಾ ಮೆಟೀರಿಯಲ್ ಕೂಡ ಜಾಸ್ತಿ ಹಿಡಿಯುತ್ತೆ, ಮತ್ತು ಸ್ಪಾನು ಹುಲ್ಲು ಎಲ್ಲ ಜಾಸ್ತಿ ಹಿಡಿಯುತ್ತೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ನಮಗೆ ಐವತ್ತು ಸಾವಿರ ಖರ್ಚು ಬೀಳ್ತಾ ಇದ್ದರೆ ನಿಮ್ಗೆ ಎಪ್ಪತ್ತು ಎಂಬತ್ತು ಗಂಟೆ ಹೋಗ್ಬೋದು.
ಅವಾಗ ಈಲ್ಡ್ ಜಾಸ್ತಿ ಬರುತ್ತಾ?
ಇಲ್ಲಿ ಜಾಸ್ತಿ ಬರುತ್ತೆ. ನಿಮಗೆ ಒಂದು ಕೆ ಜಿ ಡ್ರೈ ಹುಲ್ಲಿಗೆ ಒಂದು ಕೆ ಜಿ ಮಶ್ರೂಮ್ ಬರುತ್ತೆ, ಅದು ಗ್ಯಾರಂಟಿ. ಬಟ್ ಒಂದು ಕೆ ಜಿ ಸ್ಪಾನ್ಗೆ ಒಂದು ಕೆ ಜಿ ಮಶ್ರೂಮ್ ಬರಲ್ಲ, ಹತ್ತು ಕೆ ಜಿ ಮಶ್ರೂಮ್ ಬರಲ್ಲ. ಆ್ಯಕ್ಚುಲಿ ಥಿಯರಿಟಿಕಲ್ ಏನು ಹೇಳುತ್ತೆ ಅಂದರೆ ಒಂದು ಕೆ ಜಿ ಮಶ್ರೂಮ್ಗೆ ಹತ್ತು ಕೆ ಜಿ ಮಶ್ರೂಮ್ ಬರುತ್ತೆ ಅಂತ ಲ್ಯಾಬ್ಗಳೆಲ್ಲ ಹೇಳ್ತಾರೆ. ಕೆಲವೊಬ್ಬರಂತೂ ಹನ್ನೆರಡು ಕೆ ಜಿ ಬರುತ್ತೆ ನಮ್ಮದು ಅಂತ ಹೇಳ್ತಾರೆ. ಎಂಟು ಕೆ ಜಿ ಮೇಲೆ ಬರೋಲ್ಲ. ನೀವು ಎಂಟು ಕೆ ಜಿ ಬರ್ಬೇಕಾದ್ರೆ ನೀವು ಎನ್ವೈರ್ನ್ಮೆಂಟ್ ಪ್ರಾಪರಾಗಿ ಇರಬೇಕು, ಇಲ್ಲಾಂದರೆ ಆರಿಂದ ಏಳು ಕೆ ಜಿ ಅಷ್ಟೇ. ಪ್ರಾಪರ್ ಸೆಟಪ್ ಇದ್ದರೆ ಎಂಟು ಕೆ ಜಿ ಬರುತ್ತೆ ಒಂದು ಕೆ ಜಿ ಸ್ಪಾನ್ಗೆ.
ಫ್ರೂಟಿಂಗ್ ಟೈಮಲ್ಲಿ ಇಷ್ಟೇ ಇರಬೇಕಾ ಸರ್?
ಟೆಂಪ್ರೇಚರ್ ಏನಾದರೂ
ಟೆಂಪ್ರೇಚರು ನೀವು ಎಷ್ಟು ಕಂಟ್ರೋಲ್ ಮಾಡ್ತಾರೆ ಅಂದರೆ ವಿತಿನ್ ಕಂಟ್ರೋಲ್ ಏನು ಥಿಯರಿಟಿಕಲ್ ಕೇಳಿದ್ರಾ ಆ ಕಂಟ್ರೋಲಲ್ಲಿ ಇತ್ತು ಅಂದರೆ ವಿತಿನ್ ಟ್ವೆಂಟಿ ಡೇಸಲ್ಲಿ ಮಶ್ರೂಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಒಂದು ಎರಡು ಡಿಗ್ರಿಗೆ ನಮ್ಗೆ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಆಗ್ತದೆ ಅಂದರೆ ಮಶ್ರೂಮ್ ಬರುತ್ತೆ, ಡಿಲೇ ಆಗ್ಬೋದು, ಈಲ್ಡ್ ಕಡಿಮೆ ಆಗ್ಬೋದು ಅಷ್ಟೇ, ಬೇರೆ ಏನಾಗಲ್ಲ, ಮಶ್ರೂಮ್ ಬರುತ್ತೆ.
ಸೊ ನೀವೇನಂದ್ರೆ ಎಷ್ಟೇ ಪ್ರೊಡಕ್ಷನ್ ಮಾಡಿ, ಇದು ಮಶ್ರೂಮ್ ಕಲ್ಟಿವೇಶನ್ ಮಾಡ್ಬೇಕಾದ್ರೆ ಏನೋ ಎಷ್ಟೇ ಒಂದು ಪ್ರೊಡಕ್ಷನ್ ಮಾಡಿ, ಆ ಪ್ರೊಡಕ್ಷನ್ ತಕ್ಕಂಗೆ ನಿಮ್ಮದು ಮಾರ್ಕೆಟಿಂಗ್ ಇರಬೇಕು ಅನ್ನೋಂಥದ್ದು. ಯಾಕಂದ್ರೆ ಅವ್ರು ಹೇಳಿದ್ದು ಒಂದೇ ಒಂದು ಪ್ಯಾಕು ಸಹ ಸೇಲ್ ಆಗದೆ ಉಳ್ಕೋಬಾರ್ದು, ಅಂದ್ರೆ
ಹಾಂ ಹೌದು.
ನಿಮಗೆ ಸರ್ ಯಾರಾದ್ರೂ ಸೇಲ್ಸ್ ಯಾರೋ ತೊಗೊಂಡೋಯ್ತವ್ರೆ, ಎಷ್ಟು ಸೇಲ್ಸ್ ಅಂದರೆ ಎಷ್ಟು ವರ್ಕ್ ಕೊಡ್ಬೋದು ನಿಮ್ಮದು
ಎಲ್ಲ ಸೇಲ್ ಆಗಬೇಕು ಅನ್ನೋಂಥದ್ದು.
ಅಂದರೆ
ಯಾರಾದ್ರೂ ಪರ್ಚೇಸ್
ಅಂದರೆ ಪ್ರಾಫಿಟ್ ಹೇಗೆ ಸರ್ ನಿಮ್ಮದು ಈಗ ಐವತ್ತು ಸಾವಿರ ಖರ್ಚಿರುತ್ತೆ ಅಂದರೆ?
ಸರ್ ನಂದೀಗ ಐವತ್ತು ಸಾವಿರ ಟು ಎಲ್ಲ ಸೇರಿ ಐವತ್ತು ಸಾವಿರ ಖರ್ಚು ಬೀಳ್ತದೆ. ಅದು ವಿತೌಟ್ ಲೇಬರು ನಾನು ಹೇಳ್ತಾ ಇರೋದು.
ಹಾಂ, ಜಾಸ್ತಿ
ವಿತ್ ಲೇಬರ್ ಇನ್ನೂ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಆಯ್ತು. ಓಕೆ
ವಿತೌಟ್ ಲೇಬರು ಐವತ್ತು ಸಾವಿರ ಖರ್ಚು ಬೀಳ್ತೈತೆ. ನನಗೆ ಲಾಸ್ಟ್ ಮಂತ್ ಬಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಆಗಿದೆ ಟೋಟಲ್ ಟ್ರಾನ್ಸಾಕ್ಷನ್.
ಓಕೆ
ಹಾಂ ತೆಗೆದ್ರೆ ಎಂಬತ್ತು ಸಾವಿರ ನೆಟ್ ಪ್ರಾಫಿಟು.
ಅದ್ರಲ್ಲಿ ಐವತ್ತು ಸಾವಿರ ತೆಗೆದ್ರೆ
ಓಕೆ ವೇರಿಯೇಷನ್.
ಅದು ವೇರಿಯೇಷನ್ ಆಗ್ಬೋದು, ಇದು ಅರ್ಥ ಮಾಡ್ಕೊಳ್ಳಿ,
ಹಾಂ ವೇರಿಯೇಷನ್ ಆಗುತ್ತೆ.
ಈಗ
ನನಗೆ ಈ ಮಂತ್ ನನ್ನ
ವೇರಿಯೇಷನ್ ಆಗ್ಬೋದು.
ಬಲ್ಕ್ ಕ್ವಾಂಟಿಟಿಗಳು ಯಾರಿಗಾರು ಕೊಡ್ತಾ ಇದ್ದೀರಾ ಸರ್?
ಲೆಕ್ಕಾಚಾರಕ್ಕಿಂತ ಜಾಸ್ತಿ ಇತ್ತು. ಹಾಂ ಹಾಂ ಬಲ್ಕ್ ಕ್ವಾಂಟಿಟಿಲಿ ಕೊಡ್ತಾರೆ ಅದು.
ಬಲ್ಕ್ ಕ್ವಾಂಟಿಟೀಸ್ ಅಂತ ಏನಾದ್ರು
ಆದಷ್ಟು ಒಂದು twenty to twenty thirty K G ಬಲ್ಕಲ್ಲಿ ಹೋಗುತ್ತೆ. ಇನ್ನು
ಪೇಮೆಂಟ್ ಎಲ್ಲ ಯಾವ ರೀತಿ ಮಾಡ್ತಾರೆ ನಿಮಗೆ?
ನನಗೆ ಒಬ್ಬರು ಆನ್ the spot ಕೊಡ್ತಾರೆ, ಮಿಕ್ದವರೆಲ್ಲ ಬಸ್ಗೆ ಕಳಿಸ್ತೀನಿ. ಅಂದರೆ ಬೆಂಗ್ಳೂರಿಗೂ ಈ ಕಡೆ ಗುಂಡ್ಲುಪೇಟೆ ಈ ಕಡೆ ಹೊರಗಡೆ ಕಳಿಸ್ತೀನಿ, ಬಸ್ಗೆ ಕಳಿಸ್ತೀನಿ. ಅವ್ರು ರಿಸೀವ್ ಮಾಡ್ಕೊಂಡಾದ್ಮೇಲೆ ನಮ್ಗೆ ಆನ್ಲೈನಲ್ಲಿ ಪೇಮೆಂಟ್ ಮಾಡ್ತಾರೆ.
ಬಸ್ಗೆ ಯಾವ ಥರ ಸರ್ ಪ್ಯಾಕಿಂಗು?
ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದ್ದೀರಾ?
ಹಾಂ ತೋರಿಸಿದ್ನಲ್ಲ ನಿಮಗೆ ಕಸ್ಟಮರ್ ರಿಕ್ವೈರ್ಮೆಂಟು.
ಪ್ಯಾಕಿಂಗ್ ಯಾವ ಥರ ಮಾಡಿ? ಅಲ್ಲ ಅಲ್ಲ, ಇದು ಬಸ್ಗೆ ಅಲ್ಲಿಗೆ ಟ್ರಾನ್ಸ್ಫರ್ ಇದಕ್ಕೆ.
ಮಾಮೂಲಿ ಕಾಟನ್ ಬಾಕ್ಸ್ ಬರುತ್ತಲ್ಲ, ಅದ್ರಲ್ಲಿ ಹಾಕಿ ಕಳಿಸ್ತೀನಿ ಆ ರೀತಿ.
ಹಾಂ, ಆ ಕಡೆ.
ಸರ್ ಅದು ನಾವು ಮಾತಾಡ್ಕೋಬೇಕು, ನಾವು ಕಸ್ಟಮರ್ ಹತ್ರ ಮುಂಚೆನೇ ಮಾತಾಡ್ಬೇಕು ಹೋಗ್ಬೇಕು. ನಾನೇನು ಮಾಡ್ತೀನಿ ಅಂದರೆ
ಕಸ್ಟಮರಿಗೆ.
ನಂದು ಬೇಕು, ಇದು ನನ್ನ ಮೈಂಡ್ ಸೆಟ್ಟು. ನಾನು ಬರೀ ಇಪ್ಪತ್ತು ರೂಪಾಯಿ ಕಡಿಮೆ ಆದರೆ ಮಶ್ರೂಮ್ ಕೊಡಲ್ಲ. ಟ್ರಾನ್ಸ್ಪೋರ್ಟೇಷನ್ ನನ್ನ ನನ್ನ ಮೇಲೆ ಆದರೆ ನಾನು ಇನ್ನು ಕೆ ಜಿಗೆ ಇನ್ನೂರ ಇಪ್ಪತ್ತು ರೂಪಾಯಿ ನಿಂಗೆ ಹೇಳ್ತೀನಿ, ಸರಿನಾ? ಟ್ರಾನ್ಸ್ಪೋರ್ಟೇಷನ್ ಅವ್ರದ್ದಾದ್ರೆ ಇನ್ನೂರು ರೂಪಾಯಿನೂ ಕೊಡ್ತೀನಿ. ಅಲ್ಲಿದಲ್ಲೇ ಕಸ್ಟಮರ್ ರಿಕ್ವೈರ್ಮೆಂಟು, ಕಸ್ಟಮರ್ ಹೆಂಗೆ ಕೇಳ್ತಾರೆ ಹಂಗೆ. ಪೂನೆಟ್ ಬಾಕ್ಸಲ್ಲಿ ಕೇಳಿದ್ರೆ ಪೂನೆಟ್ ಬಾಕ್ಸು, ಪಿ ಪಿ ಕವರ್ ಕೇಳಿದ್ರೆ ಪಿ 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 ಕವರ್.
ಅದಕ್ಕೆ ಏನಾದ್ರು ರೇಟ್ ವೇರಿಯೇಷನ್ ಮಾಡ್ತೀರಾ ಪ್ಯಾಕಿಂಗಲ್ಲಿ?
ಹಾಂ ಪ್ಯಾಕಿಂಗಲ್ಲಿ
ವೇರಿಯೇಷನ್ ಬರುತ್ತಾ ರೇಟು? ನೀವು ಈಗ ಇನ್ನೂರು ರೂಪಾಯಿ ಮಶ್ರೂಮ್ ಹೇಳ್ತೀರಲ್ಲ ಸರ್, ಈಗ ಕವರ್ ಚೇಂಜ್ ಆಗುತ್ತಲ್ಲ ಅದು, ಅದರಲ್ಲಿ ಏನಾದ್ರು ರೇಟ್?
ಹ್ಞೂ ಹಾಂ ನನಗೆ ಏನಾಗುತ್ತೆ ಅಂದರೆ ಎಲ್ಲದರಲ್ಲೂ ಇನ್ನೂರು ರೂಪಾಯಿ ಕೊಡೋದು, ಬಟ್ ಪಿ ಪಿ ಕವರಲ್ಲಿ ಏನಾಗುತ್ತೆ, ಇನ್ನೂರು ರೂಪಾಯಿನೂ ಕೊಟ್ಟರೆ ಮೀಡಿಯಮ್ ಕ್ವಾಲಿಟಿ ಹಾಕ್ತೀನಿ ಮಶ್ರೂಮ್ನ. ಪಿ ಪಿ ಕವರಲ್ಲಿ ಕೊಟ್ಟರೆ ನೀರು ಬಿಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ.
ಸರಿ ಸರಿ ಸರ್, ಸರಿ
ಈ ಪೂನೆಟ್ ಬಾಕ್ಸಲ್ಲಿ ನಿಮ್ಗೆ ಲಾಂಗ್ ಟೈಮ್ ಸೆಲ್ಫ್ ಲೈಫ್ ಉಳಿಯುತ್ತೆ. ಪಿ ಪಿ ಕವರಲ್ಲಿ ಬೇಗ ನೀರು ಬಿಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಪಿ ಪಿ ಕವರಲ್ಲಿ ಕ್ವಾಲಿಟಿ ಇರೋದನ್ನ ಹಾಕ್ತೀನಿ ನಾನು. ಕ್ವಾಲಿಟಿ ಇರೋದು ಹಾಕಿದಾಗ ನಿಮ್ಗೆ ಲಾಂಗ್ ಜರ್ನಿ ಮಾಡಿದ್ರು ಕೂಡ ಹಾಳಾಗಲ್ಲ. ಹಂಗಾಗಿ ಏನು ಮಾಡ್ತೀನಿ, ನಂಗೆ ಮತ್ತೆ ಅದರಲ್ಲಿ ಪ್ರಾಫಿಟ್ ಜಾಸ್ತಿ ಸಿಗುತ್ತೆ ನನಗೆ. ಯಾಕೆಂದರೆ ಒಂದು ಕೆ ಜಿ ಪ್ಯಾಕಿಂಗ್ಗೆ ಎರಡರಿಂದ ಮೂರು ರೂಪಾಯಿ ಪ್ಯಾಕಿಂಗ್ ಚಾರ್ಜ್ ಬೀಳುತ್ತೆ. ಪುನೆಟ್ ಬಾಕ್ಸ್ ಆದರೆ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ, ಇವಾಗ ಇಪ್ಪತ್ತ ಇಪ್ಪತ್ತೊಂದು ರೂಪಾಯಿ ಬೀಳುತ್ತೆ.
ನಾಲ್ಕು
ಸೊ ನನಗೆ ಇನ್ನೂ ಹದಿನೆಂಟು ರೂಪಾಯಿ ಉಳಿತಾಯ ಆಗುತ್ತೆ.
ಸರ್, ಪುನೆಟ್ ಬಾಕ್ಸಲ್ಲಿ ಎಷ್ಟು ಹಾಕ್ತೀರಾ ಮತ್ತು ಪ್ರೈಸ್
ಇನ್ನೂರು ಗ್ರಾಮು ಮಶ್ರೂಮ್ ಸ್ಟ್ಯಾಂಡರ್ಡ್ ಪ್ಯಾಕೇಜಿಂಗು ಇನ್ನೂರು ಗ್ರಾಮು ನಲ್ವತ್ತು ರೂಪಾಯಿ.
ಪ್ರೈಸ್ ಎಷ್ಟು?
ಹ್ಞೂ ಅದೇ ನಂದು ಅಷ್ಟೇ ಕೊಡೋದು, ನಾನು ಕಡಿಮೆಗಂತೂ ಕೊಡಲ್ಲ.
ಸರ್ ಎಷ್ಟು
ಅವ್ರು ಕೇಳ್ತಾರೆ ಬರೀ ಮೂವತ್ತೆರಡು ರೂಪಾಯಿ ಮೂವತ್ತ್ಮೂರು ರೂಪಾಯಿ ಕೇಳ್ತಾರೆ, ನಾನು ಕೊಡಲ್ಲ.
ನೀವು ಯಾವ ರೀತಿ ಮಾತಾಡ್ಕೊಳ್ತೀರ ಅದ್ರ ಮೇಲೆ ಡಿಪೆಂಡು, ನೀವು ಮಾ ಕಮ್ಯುನಿಕೇಟ್ ಮಾಡಿದ್ಮೇಲೆ ಹೋಗುತ್ತೆ ಆ ರೀತಿ.
ಸರ್, ಆಲ್ಮೋಸ್ಟ್ ಅಲ್ಲಿ ಟೂ ಇಯರ್ಸಿಂದ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಈಗ ಟ್ರಯಲ್ ಆ್ಯಂಡ್ ಎರರ್ಸು, ಕೆಲವೊಂದಷ್ಟು ಡಿಸೀಸ್ ಆಗಿರ್ಬೋದು.
ಹ್ಞೂ ಹ್ಞೂ
ಸೊ ಅದನ್ನ ಹೊರತುಪಡಿಸಿ ಹೊರಗಡೆ ಔಟ್ಸೈಡ್ ಏನಾದರೂ ಕೆಲವೊಂದಷ್ಟು ಪ್ರಾಬ್ಲಮ್ ಬಂದಿರುವಂಥದ್ದು, ಯೂನಿಟ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಪರ್ಸ್ನಲಿ ಆಗಿರ್ಬೋದು, ಈ ಒಂದು ಬಿಸ್ನೆಸ್ ಕೈ ಹಾಕ್ಮೇಲೆ ಏನಾರ ಅಂತ ಏನಾರು ವಿಚಾರಗಳಿದೆಯಾ?
ಸರ್, ನನಗೆ
ಹಾಂ,
ಡೇ ಒನ್ ಮಾಡಿದಾಗ ಈ ತಾರ್ಪಲಿನ್ ಮಾಡಿದ್ನಲ್ಲ, ಫಸ್ಟ್ ಕಟ್ಟಿದ ತಕ್ಷಣ ವಿತಿನ್ ಒನ್ ವೀಕ್ಲೆ ಎಲ್ಲ ಗಾಳಿ ಎತ್ತಾಕ್ಬಿಡ್ತು,
ಎಸ್, ಹ್ಞೂ, ಇದೊಂದು ಕ್ರೈಸಸ್ ಯಾವುದು
ಒಂದು ಗಾಳಿ ಎತ್ತಾಕ್ಬಿಡ್ತು. ಅದಾದಮೇಲೆ ನಾನು ಲ್ಯಾಟ್ರಲ್ನ ಮೂರು ಮೂರು ಅಡಿಗೂ ಸೆಲ್ಫ್ ಸ್ಕ್ರೂ ಹೊಡೆದು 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 ಮಾಡ್ಕೊಂಡು ನಂತರ ನನ್ನ I T I mechanical I T fitter ಮತ್ತು ಡಿಪ್ಲೊಮೊ ಮೆಕ್ಯಾನಿಕಲ್ ಇಂಜಿನಿಯರಿಂಗು, ನನಗೆಲ್ಲ ವೆಲ್ಡಿಂಗ್ ಎಲ್ಲ ಬರುತ್ತೆ, ಎಲ್ಲ ಥರ ಮಾಡ್ಕೊಳ್ತೀನಿ ನಾನೇ, ಎಲ್ಲ ಥರ ಎಕ್ವಿಪ್ಮೆಂಟು ನಾನೇ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಏನಾಗುತ್ತೆ, ಎಲ್ಲ ಥರ ನಾನು ಏನೇನು ಬೇಕೋ ಕ್ರಿಯೇಟಿವಿಟಿ ನಮ್ದು ಏನೈತೋ ಅದೆಲ್ಲ ಮಾಡ್ಕೊಳ್ತೀನಿ. ಈಗ ಹೇಳಿದೆ ನಾವು ನಾನು ನೆಕ್ಸ್ಟು ರೂಫಿಂಗ್ ಮೆಟಲ್ ಶೀಟ್ ಮಾಡಿದ್ರು ಕೂಡ ಆ ರೂಫಿಂಗ್ ತೆಗೆಯಲ್ಲ, ಬೆ ಒಳಗಡೆ ಫ್ರೂಟಿಂಗೆಲ್ಲ ಹಂಗೆ ಇರುತ್ತೆ, ಮತ್ತು ರೂಫಿಂಗ್ ಮಾಡ್ಕೊಳ್ತೀನಿ. ಅದು ನನ್ನ ಕ್ರಿಯೇಟಿವಿಟಿ ಆ ರೀತಿ. ಬಟ್ ನಾನು ಯಾರಿಗಾರ ಶೆಡ್ಡು ಮ್ಯಾನಿಫ್ ಮಾಡ್ತಾರಲ್ಲ ಅವ್ರಿಗೇನಾರ ಕೊಟ್ಟರೆ ಅವರು ತೆಗಿಲೇಬೇಕು ಅಂತ ಹೇಳ್ತಾರೆ, ನಾನು ತೆಗಿಸಲ್ಲ. ನಾನು ನನ್ನ ಕ್ರಿಯೇಟಿವಿಟಿ ನಾನು ಮಾಡ್ಕೊಳ್ತೀನಿ ಆ ರೀತಿ. ಬಟ್ ಲೇಬರ್ ಕೊಟ್ರಂತೂ ಅವರು ವಿತೌಟ್ ಅದು ತೆಗಿದೇನೆ ಮಾಡೋದು ಯಾವ್ದು ಕಾರಣಕ್ಕೂ ಮಾಡ್ಕೊಡಲ್ಲ. ಯಾಕಂದರೆ ಮೆಲ್ಟ್ ಆಗುತ್ತೆ, ಸ್ಪಾರ್ಕ್ ಆಗುತ್ತೆ. ಈಗ ನಾನು ಒಳಗಡೆ ನೋಡೋಲ್ಲ ತಾರ ಇದು ರ್ಯಾಕ್ಗಳು, ಅದ್ರಲ್ಲಿ ನಾನೇ ಮಾಡ್ಕೊಂಡಿರೋದು. ನನಗೆ ಒಳಗಡೆನೇ ರ್ಯಾಕ್ ಮಾಡಬೇಕಾಗಿತ್ತು, ಅವರು ಇಲ್ಲ ಸರ್ ಸ್ಪಾರ್ಕೆಲ್ಲ ಬೀಳುತ್ತೆ, ಹತ್ಕೊ ಬಿಡುತ್ತೆ ಅಂತೆಲ್ಲ ಹೇಳಿದ್ರು. ನಾನು ಬಿಟ್ಟಾಕ್ತೆ, ನಾನೇ ಮಾಡಿಕೊಂಡೆ ಆ ರೀತಿ. ಅದು ಬಿಟ್ಟರೆ ಸಮಸ್ಯೆ ಬೇರೆ ಸರ್, ಅಂಥದ್ದು ಮೇಜರ್ ಏನಿಲ್ಲ, ಮೇಜರ್ ಇಲ್ಲ
ಮೇಜರ್ ಇಲ್ಲ. ಸೊ ಯಾವತ್ತಾದ್ರೂ ಒಂದು ಮಂತಲ್ಲಿ ಇಲ್ಲ ಅಥವಾ ಒಂದು ಪರ್ಟಿಕ್ಯುಲರ್ ಆಗಿ ಯಾವಾಗಾದ್ರೂ ಒಂದು ಲಾಸ್ ಆಗಿರುವಂಥದ್ದು ಕಮ್ ಅಂತ ಒಂದು ಸಂದರ್ಭ ಏನಾದ್ರು ಬಂದಿದೆಯಾ?
ಸರ್. ನನಗೆ ಬಂದಿದೆ ಸರ್, ಒಂದು ದಿನ ಮಾತ್ರ ಬಂದಿದೆ, ಎರಡು ವರ್ಷದಲ್ಲಿ ಒಂದು ದಿನ ಆಗಿದೆ. ಅಂದರೆ ಹತ್ತು ಕೆ ಜಿ ಮಶ್ರೂಮ್ ಉಳ್ಕೊಂಡಿದೆ. ಆ ಮಶ್ರೂಮ್ನ ವೇಸ್ಟ್ ಮಾಡಿಲ್ಲ, ಡ್ರೈ ಮಾಡ್ಕೊಂಡಿದ್ದೀನಿ. ಬಟ್ ಅದನ್ನ ಯಾರಿಗೂ ಸೇಲ್ ಮಾಡೋಕ್ಕೆ ಹೋಗಿಲ್ಲ ಸರ್.
ಡ್ರೈ ಯಾವ ಥರ ಮಾಡ್ತೀವಿ ಸರ್? ಯಾವುದ್ರಲ್ಲಿ?
ಸನ್ಲೈಟ್ ಸನ್ಲೈಟಲ್ಲೇ ನಾನು ಮಾಡ್ಕೊಂಡು ಅದಕ್ಕೇ ಈಗ ನಿಮಗೆ ನಾನು ಯಾರು ತಗೊಳ್ತಾರೆ ತಗೊಳ್ತಾರೆ ಅಂತ ಕಾಂಟ್ಯಾಕ್ಟ್ ಮಾಡಿದೆ. ಏಳ್ನೂರಿಂದ ಎಂಟು ರೂಪಾಯಿ ಮೇಲೆ ಕೇಳಲ್ಲ. ಸೊ ನಿಮಗೆ ಒಂದು ಕೆ ಜಿ ಮಶ್ರೂಮ್ ಬೆಳೆಯೋಕ್ಕೆ ಪ್ಯಾಕಿಂಗ್ ಚಾರ್ಜಸ್ ಎಲ್ಲ ಕೇಳ, ಲೇಬರ್ ಚಾರ್ಜಸ್ಸು, ಪ್ಯಾಕಿಂಗ್ ಚಾರ್ಜಸ್ ಎಲ್ಲ ಸೇರಿಸಿದ್ರೆ ಇನ್ ಕೇಸ್ ನೀವು ರೆಂಟಲ್ಲಿ ತ.